ಸಾರಾಯಿಸಲು ನನ್ನ ದೇವಿ ಕಾಣುವಳು, ಸುಮಬಾಣವೇ ಅವಳಾಗುತ್ತ ನನ್ನ ದೇಹ ಸೇರಿದಳು. ಉಸಿರಾಡವೆ ವಿಷವಾಗುತ್ತ ನನ್ನ ಜೀವ ಚೀರಿದಳು. ಆ, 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 ಆ.
Wine is better than whiskey. I am Vijikot country. ಈ ಕಲಿಯುಗದಲ್ಲಿ ಈ ಸರಾಯಿಗಿಂತ ಮಿಗಿಲಾದ ವಸ್ತುನೇ ಇಲ್ಲ ಈ ಪ್ರಪಂಚದಲ್ಲಿ. ಹಿಂದಿನ ಕಾಲದಾಗೆ ದೇವತೆಗಳು ಸಮುದ್ರ ಮನತನ ಮಾಡಿದಾಗ ಆಗ ಉಟ್ಕೊಂಡ್ಬಿಡ್ತು ಈ ಸರಾಯಿ. ಈ ತಾಯಿಗಾಗಿ ನನ್ನ ಸರ್ವಸೇನೆ ದಾರಿ ಎಳೆದ್ಬಿಟ್ಟಿದ್ದೀನಿ.
ರೀ, ರೀ,
ಓ ಶಕೀಲ, ಎಲ್ಲಿಗೆ ಹೋಗಿದೆ?
ಜಗನ್ಮಾತೆನ ನೋಡೋದಕ್ಕೆ ಹೋಗಿದೆ ರೀ.
ಅಲ್ಲಿಗೆ ಯಾಕೆ ಹೋಗಿದೆ?
ಈ ನಿಮ್ಮ ದುಶ್ಚಟಗಳನ್ನ ಕಳೆದು ಸನ್ಮಾರ್ಗಿಯಾಗಿ ಮಾಡು ಅಂತ ಬೇಡ್ಕೊಳಕ್ ಹೋಗಿದ್ದೆ.
ಏಯ್ ಶಕೀಲ, ಏಯ್, ಈ ನನ್ನ ದುಶ್ಚಟಗಳನ್ನು ಬಿಡಿಸೋದಕ್ಕೆ ದೇವಸ್ಥಾನಕ್ಕೆ ಹೋಗಿದ್ದ. ಆ ನಿನ್ನ ಕಲ್ಲು ದೇವರ ತೊಳೆದ ನೀರನ್ನ ನನಗೆ ಪ್ರಸಾದ ಆಗಿ ತಂದು ಕೊಡ್ತಾ ಇದೀಯ ಶಕೀಲ. ಆ ದೇವರ ಕಲ್ಲು ದೇವರ ನೀರಿಗಿಂತ ಈ ನನ್ನ ಸುರುದೇವಿಯೇ
ರೀ, ಆ ತಾಯಿ ಜಗನ್ಮಾತೆಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ ರೀ. ಈ ಭೂಮಿ ಮೇಲೆ ಪ್ರತಿಯೊಂದು ವಸ್ತು ಚಲಿಸ್ಬೇಕಾದ್ರೂ ಆ ತಾಯಿ ಪ್ರೇರಣೆ ಬೇಕು. ಅವಳು ಮನ್ಸು ಮಾಡಿದ್ರೆ ಈ ನಿಮ್ಮ ದುಶ್ಚಟಗಳನ್ನೆಲ್ಲ ಕಳೆದು ನೀವೊಬ್ರು ಸನ್ಮಾರ್ಗಿ ಆಗಿ ಬದಲಾಯಿಸೋದಕ್ಕೆ ಒಂದೇ ಒಂದು ಕ್ಷಣ ಸಾಕ್ರಿ.
ಏಯ್! ಈ ಸುರದೇವಿ ತೀರ್ಥಕ್ಕಿಂತ ಆ ನಿನ್ನ ಕಲ್ಲು ದೇವರು ಪೂಜೆ ಮಾಡಿದ ಪ್ರಸಾದ ನನಗೆ ಕೊಡಪತಿ. ಈ ಜೀವನದಲ್ಲಿ ನಾನು ಈ ಸುರದೇವಿ ಬಿಟ್ಟು ಬೇರೆ ಯಾವ ದೇವರನ್ನು ನಾನು ನಂಬೋದಿಲ್ಲ.
ಯಾಕ್ರಿ ಈಗೆಲ್ಲ ಹಾಡ್ತಿದ್ದೀರಾ? ಕಟ್ಕೊಂಡಿರೋ ಹೆಂಡತಿಗೆ ಹೊಟ್ಟೆ ಬಟ್ಟೆಗೆ ಪರಿವೆಗೆ ಇಲ್ದೆ ಈ ಹಾಳಾದ ಸಾರ ಇನ್ನೆ ಆ ತಾಯಿಗೆ ಹೋಲಿಸ್ತಿದ್ದೀರಲ್ಲ ರೀ. ಮನೆಗೆ ಬಂದು ನೀವು 3 ದಿವಸ ಆಯ್ತು, ನೆನಪಿದ್ಯಾ?
ಕಾರಣ 3 ದಿನ ಅಲ್ಲ, ಇನ್ನೂ ಒಂದು ವಾರ ಬರಲ್ಲ. ಏನೇ ಮಾಡ್ತೀಯಾ?
ಅಡುಗೆ ಮಾಡೋದಕ್ಕೂ ಇಡೀ ಅಕ್ಕಿ ಸಹನು ಇಲ್ಲ ಅಂದ್ರೆ ಇಂಥ ಸುಖ ಅನುಭವಿಸೋದಕ್ಕ ನಮ್ಮಣ್ಣ ನಿಮಗ್ ಕೊಟ್ಟು ಮದ್ವೆ ಮಾಡಿದ್ದು.
ಸಕಿಲ್ಲ, ನಿಮ್ಮ ಅಣ್ಣನ ಹತ್ರ ನಾನೇನೋ ಮದುವೆ ಮಾಡ್ಕೊಡು ಅಂತ ಹೋಗಿದ್ನ. ಅವನಾಗೆ ಬಂದ ನನ್ನ ಕೈ ಕಾಲು ಹಿಡಿದು ಮದುವೆ ಮಾಡ್ಕೊಂಡ ಅಷ್ಟೇ. ನೋಡು, ನಿನ್ನ ಹಿತಾಸಕ್ತಿಗಿಂತ ನನ್ನ ನಿನ್ನ ಹಿತಾಸಕ್ತಿ ಕೇಳಲು ನನಗೆ ಪುರ್ಸತ್ತಿಲ್ಲ. ಸದ್ಯಕ್ಕೆ ನನ್ನ ಬಾಟ್ಲು ಖಾಲಿ ಆಗ್ತೈತೆ. ಈಗ ನನಗೆ ಕುಡಿಯಲು ದುಡ್ಡು ಬೇಕು. ದುಡ್ಡು ಕೊಡ್ತೀಯ ಇಲ್ಲ ನಿನ್ ಕಿವಿಲಿರುವ ವಾಲೆ ಬಿಚ್ಕೊಳ್ತೀಯ?
ನೀವು ಒಳ್ಳೆ ದಾರಿನಲ್ಲಿ ನಡೀತಿದ್ರೆ ನನ್ನ ಕಿವಿನಲ್ಲಿರೋ ಓಲೆ ಅಲ್ರಿ, ಕುತ್ತಿಗೆನಲ್ಲಿರೋ ಈ ಮಾಂಗಲ್ಯನ ಬಿಚ್ಕೊಡ್ತಿದೆ. ಆದ್ರೆ ನೀವು
ಕರೆಕ್ಟ್, ಅದನ್ನು ಬಿಚ್ಕೊಡು. ಹತ್ತಿಂತ 10 ಬಾಟ್ಲು ಎಣ್ಣೆ ಬರುತ್ತೆ, ಕುಡಿದು ಎಂಜಾಯ್ ಆಗಿರ್ತಾನೆ. ಬಿಚ್ಕೊಡೆ, ಬಿಚ್ಕೊಡೆ.
ನೀವ್ ಒಳ್ಳೆ ದಾರಿನಲ್ಲಿ ನಡೆಯಲ್ಲ ಅಂತ ಗೊತ್ತಿದ್ರು ನಾನ್ ನನ್ ಒಡವೆನ
ಬಿಚ್ಚ. ಏಯ್
ನಿಮಗ್ ಬಿಚ್ಕೊಟ್ಟು ನನ್ನ ಕಾಲ ನನ್ ಮುಳ್ಳು ಚುಚ್ಕೊಳ್ಳೋ ಕೆಲಸ ಮಾಡಲ್ಲ ಅಂದ್ರೆ
ಏಯ್, ನನಗೆ ಎದುರು ಉತ್ತು ಮಾತಾಡ್ತೀಯಲ್ಲೇ? ಬಿಚ್ಚು ಅಂದ್ರೆ ಬಿಚ್ಚಬೇಕಾಯ್ತ.
ಬೇಡ ರೀ. ನನ್ ಗೆಳತಿ ಒಬ್ಳು ಮದ್ವೆನಲ್ಲಿ ಪ್ರೀತಿಯಿಂದ ಕೊಟ್ಟಿರೋ ಅದನ್ ಮಾತ್ರ ಕೇಳ್ಬೇಡಿ. ನಿಮ್ಮ ಕಾಲಕ್ಕೆ ಬೀಳ್ತೀನಿ,
ಎಲ್ಲ ಇವಳ ನಾನು ಈಗ ಪ್ರೀತಿಯಿಂದ ಹೇಳ್ತಾ ಇದ್ರು ಸುಮ್ನೆ ಬಿಚ್ಕೊಡ್ದೆ. ಏನೇನ ಮಾತನಾಡ್ತಿದ್ದೆ, ಬಿಚ್ಕೊಡಲೇ.
ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿದೆ. ಓ, ಅನುದಿನವೂ ಸಂತೋಷವ ಹುಡುಕುತ್ತಲೇ ನಾ ಸೋತಿನೇ, ಅನುರಾಗವೇ ಮುಳ್ಳಾಯಿತೆ.
ಬಿಚ್ಚಲೇ. ಆ ತಾಲಿನೂ ಬಿಚ್ಕೊಡೆ.
ಹೇಳ್ತಾ ಇರೋ ಅರ್ಥ ಆಗಲ್ವಾ?
ನೋಡ್ದ ಹಿರಿಯ, ಬಂಗಾರದಂತ ಹೆಣ್ಮಗಿನ ಕರ್ಕೊಂಡೋಗಿ ಎಂತ ಕುಡುಕ್ ನನ್ ಮಗನು ಗಂಟ ಹಾಕೋರೆ ಅಂತ. ಅಲ್ಲ, ಎಂತ ಬಡಿ ಐತ ಇದು ಅಂತ.
ಯಾರಮ್ಮಿ
ಏ ಹೋದ್ಮೇಲೆ ಈಗ ತೂರಾಡ್ಕೊಂಡವ, ನನಗೇನಾದ್ರೂ ಸಿಕ್ಬಿಟ್ಟಿದ್ರೆ ನರ ಕಟ್ ಮಾಡ್ಬಿಡುವೆ ಅವನ್ಗೆ.
ಅದ್ಯಾವ್ದ ಕ್ವಾಣ್ ಹೋಯ್ತಲ್ಲ ಅತ್ತಾನೆ.
ಅದೇಯ.
ಅಯ್ಯೋ ಅದಕ್ಕೆ ಬೆಪ್ಪರೂರ
ಏನವ? ಅಲ್ಲ ಕಣವ, ದನಕ್ ಬಡ್ದಂಗ್ ಬಡದ್ರು ಬಡಸ್ಕೊತ ನಿಂತಿದ್ಯಲ್ಲ, ನಿನಗೆ ಅಪ್ಪ ಅವ್ವ ಯಾರು ಇಲ್ವೇನವ?
ಇದಾರ ನನಗ್ ತಂದೆ ತಾಯಿ ಎಲ್ಲರೂ ಇದಾರೆ. ಆದ್ರೆ ನನ್ನ ಗಂಡ ಇಲ್ಲಿ ಕೊಡೋ ನರಕ ಯಾತನೆ ನನ್ನ ತಂದೆ ತಾಯಿಗಳಿಗೆ ಗೊತ್ತಿಲ್ವಲ್ಲ.
ಅಲ್ಲ ಕಣವ, ಮಗಳನ್ನ ಮದ್ವೆ ಮಾಡ್ಕೊಟ್ಟಿದೀವಿ, ಗಂಡನ್ ಮನೇಲಿ ಮಗಳು ಸಣ್ಣಾಗಿದ್ದಾಳೋ ಇಲ್ವೋ ಅಂತ ಒಂದು ದಿನನೂ ಬಂದ್ ವಿಚಾರಿಸ್ಲಿಲ್ವಲ್ಲ, ಅವ್ರೆಂತ ತಂದೆ ತಾಯಿಗಳವ?
ಬೇಡಮ್ಮ, ನನ್ನ ತಂದೆ ತಾಯಿಗೆ ಇಷ್ಟು ನಿಷ್ಠುರವಾಗಿ ನಿಂದಿಸ್ಬೇಡ. ನನ್ನ ಗಂಡ ಈ ರೀತಿ ಚಿತ್ರ ಹಿಂಸೆ ಕೊಡೋದು ಅವ್ರಿಗೆ ಎಳ್ಳಷ್ಟು ಗೊತ್ತಿಲ್ಲ. ಹೀಗಿರ್ಬೇಕಾದ್ರೆ ಅವ್ರೇನ್ ಮಾಡಿದಾರೆ ಹೇಳು?
ಅಲ್ಲ ಕಣವ, ನೋಡಿದ್ರೆ ಓದ್ಕೊಂಡಿರೋಳ್ ಕಣ್ಣಂಗ್ ಕಾಣ್ತೀಯ. ನನ್ ಗಂಡ ಇಷ್ಟೊಂದ್ ಕಷ್ಟ ಕೊಡ್ತಾವನೆ ಅಂತ ಒಂದ್ ಕಾಜ್ಗ ಗೀಚಾಕದಲ್ವೇನವ? ಬ್ಯಾಡ, ಊರ್ ಗಂಟ ನೀನೇ ಹೋಗಿ ನಿಮ್ಮ ಅಪ್ಪನ ಅಣ್ಣನ ಕರ್ಕೊಂಬಂದು ಆ ಕುಡುಕ್ ಬಡ್ಡಿ ಇದನ್ ಸರಿಯಾಗಿ ಬುದ್ಧಿ ಕಲ್ಸದಲ್ವವ?
ಅಟ್ ಮಾಡವ, ಅಟ್ ಮಾಡು, ಕರ್ಕ ಬಂದು.
ನಾನ್ ಹೇಳಿದೀನಿ ಸುಮ್ನಿರು, ನೀನು ಅಷ್ಟ್ ಮಾಡವ ಅಷ್ಟ್ ಮಾಡವ ಅಂತೆ. ನಾ ಹೇಳಿಲ್ವಾ?
ಏಯ್ ಏ ಏ
ನೀನು ಅಲ್ಲಿ ಮುರಿ ಕಚ್ಬೇಡ, ಅಲ್ಲೆಲ್ಲ ಉದುರ್ಸ್ಬಿಡ್ತೀನಿ ನಾನು.
ಮಾತಾಡಕ ಬುಡಮೆ
ಏನ್ ಬಿಟ್ಟಾರು ನಿಂತ್ಕ. ನೀ ಮಾತಾಡವ ಕೂಸು.
ಹೇಳವ, ಅದೇ ನೀನು ಹೇಳವ.
ನೀವ್ ಹೇಳೋದು ಸರಿ, ಆದ್ರೆ 3 ದಿವಸದಿಂದ ಒಂದು ತುತ್ತ ನಾನು ತಿಂದಿಲ್ಲ. ಹೀಗಿರ್ಬೇಕಾದ್ರೆ ನಾನು ಊರಿಗೆ ಹೋಗೋದಿಕ್ಕೆ ದುಡ್ಡು ಎಲ್ಲಿಂದ ಬರ್ಬೇಕು?
ಹಿರಿಯ ಮಗ 3 ದಿನದಿಂದ ಊಟ ಮಾಡಿಲ್ವಂತೆ ಹಿರಿಯ.
ಹಾ ಅಯ್ಯೋ
3 ದಿನದ್ದು ಒಂದೇ ಸತಿ ತಿಂತೀಯ, ಆದ್ರೂ ದಪ್ಪ ಆಗಿಲ್ಲ ನೀನು. ಅಲ್ಲ ಹೇಳಿದ್ದು ಅಲ್ಲ, ಅವ ಮಗಿ ಕೈಗೆ ಒಂದ್ 20 ರೂಪಾಯಿ ಕೊಟ್ಟೋಗ್ಬಾರ್ದಾ?
ಏಯ್ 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 ಆಕಾರ ಮುಂಡೆದೆ 20 ರೂಪಾಯಿಗೆ ಏನಮ್ಮಿ ಬಂದದು? ಹಾ ಈಗಿನ ಕಾಲದಾಗ ಆಟೋದವನೇ ಅಷ್ಟು ದೂರ ಕರ್ಕೋಗ್ಬಿಡೋಲ್ಲ.
ಹಂಗಲ್ಲ ಹಿರಿಯ, ಅವನು ಅವಳ ಆಕಿ ಗಂಡ ಅವನಲ್ಲ, ಅವನಿಕ್ಕಿ ಕೈಗೆ 20 ರೂಪಾಯಿ ಕೊಟ್ಟೋಗ್ಬಾರ್ದಾ ಅಂತಂದೆ.
ಹಾ ಹ್ಮ್
ಅದು ನಿಜವೇ ಬಿಡು, 20 ರೂಪಾಯಿ ಇದ್ದಿದ್ರೆ ಅವನ್ಗೆ ಕುಡಿಯಕ್ಕಾಯ್ತಿತ್ತು. ಹಿರಿಯ ಮಗಿ ಮುಖ ನೋಡಿದ್ರೆ ಅಯ್ಯೋ ಪಾಪ ಅನ್ನಿಸ್ತೈತೆ.
ಹಾ ಹಾ ಹಾ
ನೀನೇ ಒಂದ್ 20 ರೂಪಾಯಿ ಕೊಡು, ಊರ್ ಗಂಟ ಹೋಗಿ ಅವ್ರ ಅಪ್ಪನೋ ಅಣ್ಣನೋ ಕರ್ಕ ಬರ್ಲಿ.
ಏಯ್ ಏಯ್ ದಡ್ಡ ಬಡ್ ಹತ್ತದೆ.
ಹಾ
ಈಗಿನ ಕಾಲದಾಗ 20 ರೂಪಾಯಿಗೆ ಏನಮ್ಮಿ ಬರ್ತದೆ?
ಓ, ಏನೇನಾದ್ರೂ ಬರ್ತದೆ.
ಈ ಥೂ ದಡ್ಡ ಬಡ್ ಹತ್ತದೆ, ನಿನ್ ಕಟ್ಕೊಂತಾವಿಂದ ಇದೇ ಆಯ್ತು ನಂಗೆ. ಕಾ ಆ ಮಗಿನ ಕೈಗೆ ಒಂದ್ 50 ರೂಪಾಯಿ ಕೊಟ್ ಕಳ್ಸು. 50 ರೂಪಾಯಿ ಕೊಟ್ ಕಳ್ಸು. ಹೋಗಿ ಅವ್ರ ಅಪ್ಪನ ಅವ್ರ ಅಣ್ಣನ ಯಾರನ್ನ ಕರ್ಕೊಬಂದು ಅಲ್ಲ ಮುನ್ನ ತುತ್ಕ ಬುದ್ಧಿ ಹೇಳಿ ಕೊಟ್ ಕಳ್ಸು ಮಗಿನ ಕೈಗೆ.
ತಗವ ಇಕ್ಕವ.
ನನ್ ಗಂಡ ದಾನಸೂರ ಕರ್ಣ ಉದಾರ ಮನಸ್ಸು ಮಾಡಿ ಇವತ್ತು Yadaganahalli 50 ರೂಪಾಯಿ ಕೊಟ್ಬಿಟ್ಟವನೆ.
ಕೊಡಮಿ.
ಅದು ತೂಕ ಬಾರಕವ ಹಿಡಿಯಕ್ಕಾಯ್ತಾ ಇಲ್ಲ, ತಗ.
ಬೇಡ, ವಿನಾಕಾರಣ ನಾನು ನಿಮಗೆ ಕಷ್ಟ ಕೊಡೋದು ನನಗಿಷ್ಟ ಇಲ್ಲ. ಅದು ಅಲ್ಲದೆ ಈ ದುಡ್ಡು ಇಸ್ಕೊಂಡಿರೋದು ನನ್ನ ಗಂಡಂಗೆ ಗೊತ್ತಾದ್ರೆ ಅಷ್ಟೇ, ನನಗೆ ಬಂದಿರೋ ಕಷ್ಟನ ನಾನೇ ಅನುಭವಿಸ್ತೇನೆ.
ಏ ಹಂಗನ್ಬೇಡ, ಸುಮ್ನೆ ಈಸ್ಕೊ ಮಗ, ಈಸ್ಕೊ, ಈಸ್ಕೊಂಡ್ ಹೋಗಿದ್ ಬಾ.
ನೋಡವ, ನಾವು ಈ ದುಡ್ಡ ಕೊಟ್ಟಿರದ ಯಾವ್ದೇ ಕಾರಣಕ್ಕೂ ಆ ನಿನ್ ಕುಡ್ಕ್ ಗಂಡನ್ಗೆ ನಾವ್ ಹೇಳಕ್ಕಿಲ್ಲ. ನಾನ್ ಹಿರಿಯ ಅಂತೂ ನಾನ್ ಹಾಕಿದ್ ಗೆರೆಯ ದಾಟಕ್ಕೆ ಇಲ್ಲ. ಯಾರು ಹೇಳಕ್ಕಿಲ್ಲ. ಊರ್ ಗಂಟೆ ಹೋಗಿ ನಿಮ್ಮ ಅಪ್ಪನ್ ಕರ್ಕೊಬರೋ, ಹೋಗ್ ಹೋಗು.
ಯಾವ ಜನ್ಮದಲ್ಲಿ ಏನ್ ಪುಣ್ಯ ಮಾಡಿದ್ನೋ ನಿಮ್ಮನ್ನ ಇಂಥ.
ಏನೋ ಕಣವ, ಇಂಥ ಅಪ್ಪ ಇಂಥ ಅವ್ವ ಸಿಕ್ಕಿದೀವಿ ನಾವು. ಅದ್ರಲ್ಲಿ ಇವನ್ ಅಪ್ಪನಾಗ್ ಪಡೆಯೋ ಪುಣ್ಯ ಮಾಡಿರ್ಬೇಕು, ಕೋಟಿ ಪುಣ್ಯ ಮಾಡಿರ್ಬೇಕು ನೀನು. ವರ್ಷಕ್ಕೆ ಒಂದೇ ಸಿಗೋದು ಕೋಟಿ ಪುಣ್ಯ. ಹುಷಾರಾಗ ಹೋಗ್ ಬರಗವ ದೇಶನ್ ಗಂಟ. ನೀನ್ ಕಳಿಸ್ತೀನಿ ನನ್ ಗಂಡನ್ ಜೊತೆ ಮಾಡಿ ಹೋಗವ. ಹಿರಿಯ ಬಾಯ್ಲಿ, ಮಗ ಒಂದೇ ಹೋಯ್ತೈತೆ, ಬಸ್ಸು ಫ್ರೀ ಆಗದೆ ಅಂತ ಅನ್ಬಿಟ್ಟು ಬಸ್ನಾಗ ಹತ್ತಿಸ್ಬೇಡ.
ಏನಮ್ಮಿ? ಹಾ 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 ಹಾ
ಬರೀ ಫ್ರೀ ಆಗದೆ ಅಂತ ಅನ್ಬಿಟ್ಟು ಇರೋ ಬರೀ ಎಣ್ಣೆಕ್ಲೆಲ್ಲ ಹತ್ಕತ್ತವೆ ಅನ್ಬಿಟ್ಟು ನಿನ್ನಂತ ಪೋಲಿ ಗಂಡೆಕ್ಳುಗಳು ಹಿಂದ್ಗುಟ್ಟೆನೆ ತೂರ್ಕೊಬಿಡ್ತವೆ.
ಹಾ ಹಾ
ಅದಕ್ಕೆಯ ಬಸ್ನಾಗ ಬೇಡಕ್ಕೆ ಬೇಡ.
ಹಾ
ಇದಕ್ಕೆ ರೈಲ್ವೆ ಸ್ಟೇಷನ್ ಕರ್ಕೊಂಡೋಗಿ ಹೆಣ್ಮಕ್ಳು ಇರೋ ಬೋಗಿಯ ಕೂರ್ಸಿ ಟಿಕೆಟ್ನ ತಗೊಂಡು ಜೋಬ್ನಾಗ ಮಡಿಕೊಂಡು ಸೀದಾ ಮನೆಗ್ ಬಂದ್ಬಿಡು.
ಹಾ.
ನುಗ್ಗೆಕಾಯಿ ಸಾರು ಮಾಡಿರ್ತೀನಿ, ಉಂಡ್ಬಿಟ್ಟು ದಬಾಕ ಮಲಿಕೊಳ್ಳುವೆ.
ಏ ಏ ಏ ಏ ಏ ದಡ್ಡ ಮುಂಡದೆ, ರೈಲ್ ಟಿಕೆಟ್ ನನ್ ಜಾಬ್ ತಗ ಮಡಿಕ ಬಂದ್ರೆ ಆ ಹೆಣ್ಮಗ ಎಲ್ಗಮ್ಮಿ ಓದೋದು?
ಮತ್ತೆ ಮೊನ್ನೆ ನಮ್ಮ ಅವ್ವನ ಹತ್ರ ಹೋದಾಗ ನನ್ ಟಿಕೆಟ್ನ ತಗೊಂಡು ನೀನೇ ಜೋಬ್ನಾಗ ಮಡಿಕೊಂಡಿದ್ದೆ.
ಮೊನ್ನೆ
ನಮ್ಮ ಅವ್ವನ್ ತಕ ಹೋದಾಗ.
ನಾನ್ ನಿಮ್ಮ ಓನ್ ತಕ ಹೋಗಿದ್ನ,
ಏ ನಾವಿಬ್ರು ನಮ್ಮ ಅವ್ವನ್ ತಕ ಹೋದಾಗ ನೀನ್ ಯಾಕೆ ಮಾತಿದ್ರು ನಮ್ಮ ಅವ್ವನ್ ತಕ್ಕೆ ಹೋಯ್ತೀಯಾ?
ಮತ್ ನೀ ಹಂಗಂದಮ್ಮಿ?
ಏ ನೀನು ಒಂದ್ ಕೆಲ್ಸ ಮಾಡು, ನನ್ಗೆ ಅದೇನೋ ಕೋರ್ಟ್ನ ಕೊಟ್ಬಿಡ್ತಾರಲ್ಲ ಅದನ್ನ ಕೊಟ್ಬಿಟ್ಟು ನಮ್ಮ ಅವ್ವನ್ ತಕ್ಕೆ ಹೋಗಿರು.
ಹಾ, ಕೋರ್ಟಲ್ಲಿ ಏನ್ ಕೊಟ್ಟಾರಮ್ಮಿ?
ಅದೇನೋ ಇಷ್ಟುತ್ತ ಕಾಜ್ಗ ಕೊಡ್ತಾರಲ್ಲ, ನನ್ಗೂ ನಿನ್ಗೂ ಬೇಡ ಅನ್ಬಿಟ್ಟು.
ಅಯ್ಯ ಬಡತದೆ, ಆಗಿಲ್ಲ ಈಗಿಲ್ಲ, ಈಗ ಯಾಕೋ ಅದ್ ಬಾಗಿಸ್ಕಂದೀಯ? ಬಾ, ಏನು ಬೇಡ ಬಾ.
ನೀನೇ ತಾನೇ ಬೌನ್ಸ್ಕೊತಾ ಇರೋದು ನಿಮ್ಮವ್ವ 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 ಅನ್ಕೊಂಡು.
ಯಾರ ಆಸರಣಿಯ?
ಬೇಡ ನೋಡು, ನಮ್ಮ ಅವ್ವನ್ಗೆ ಆಸರಾಣಿ ಗೀಸರಾಣಿ ಅಂದ್ರೆ ಆಮೇಲೆ ನಿಮ್ಮ ಅವ್ವನ್ ಸುದ್ದಿ ಬರ್ಬೇಕಾಯ್ತದೆ ನಾನು ಅಷ್ಟೇ.
ಆ
ಆಮೇಲೆ ನಿಮ್ಮವ್ವ ಏನ್ ಹಿಂಗವಳ?
ಹಿಂಗ್ ನಿಮ್ಮವ್ ಹಿಂಗವಳೆ ಆಸರಣಿ ಅವ್ವ ಬಾ.
ನಮ್ಮ ಅವ್ವನ್ ಸುದ್ದಿ ಬಂದ್ರೆ ನಿನ್ಗೆ ನಡಿ ಹಟ್ಟಿಗೆ ನಡಿ, ಇನ್ಮೇಲಿಂದ ನೀನ್ ಉಣ್ಣಕ್ಕೂ ಇಕ್ಕಲ್ಲ, ಏನು ಇಕ್ಕಲ್ಲ ನಡಿ.
ಹಾ.